ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನುಡಿಗಟ್ಟುಗಳು ಅಂದರೆ ನುಡಿಯ ಕಟ್ಟುಗಳು, ನುಡಿಯನ್ನು ಬೇರೆ ಬೇರೆ ನುಡಿಗಳು ಒಟ್ಟಿಗೆ ಹಾಕಿ ಅದರ ಅರ್ಥ ಬೇರೆ ಥರ ಬರೋ ಥರ ಮಾಡೋದೇ ನುಡಿಗಟ್ಟುಗಳು. ಮೊದಲನೆಯ ನುಡಿಗಟ್ಟು ನೋಡೋಣ. ತಲೆ ಎತ್ತಿ ತಿರುಗು. ತಲೆ ಎತ್ತಿ ತಿರುಗು ಅಂತಂದರೆ ಏನಪ್ಪ ತಲೆ ಎತ್ಕೊಂಡು ಹೋಗೋದು ಅಂತಂದರೆ ಮರ್ಯಾದೆಯಿಂದ ಬದುಕುವುದಕ್ಕೆ ತಲೆ ಎತ್ತಿ ತಿರುಗು ಅಂತ ಹೇಳ್ತಾರೆ. ಮುಂದಿನ ನುಡಿಗಟ್ಟು ತಲೆ ಓಡದಿರು. ತಲೆ ಓಡದಿರು ಅಂದರೆ ಏನೂ ತೋಚದೇ ಇದ್ದಾಗ ತಲೆ ಓಡದಿರೋದು ಅಂತ ಹೇಳ್ತಾರೆ. ಈಗ ನೆಕ್ಸ್ಟ್ ಒನ್ಗೆ ಹೋಗೋಣ. ತಲೆ ಕೆರೆ. ತಲೆ ಕೆರೆ ಅಂತಂದರೆ ಏನಪ್ಪ ಕೆರ್ಕೊಂಡು ಏನು ಮಾಡ್ತಾರೆ ಅಂತ ಅಲ್ಲ, ತಲೆ ಕೆರೆಯೋದು ಅಂತಂದರೆ ಚಿಂತಿಸು. ತಲೆ ಕೆರೆ ಅಂದರೆ ಚಿಂತಿಸುವುದಕ್ಕೆ ತಲೆ ಕೆರೆ ಅಂತ ಹೇಳ್ತಾರೆ. ತಲೆಗೆ ಕಟ್ಟು. ತಲೆಗೆ ಕಟ್ಟು ಅಂತಂದರೆ ಒತ್ತಾಯದಿಂದ ಜವಾಬ್ದಾರಿಯನ್ನು ಹೊರಿಸುವುದು. ಜವಾಬ್ದಾರಿ ಹೊರಿಸುವುದಕ್ಕೆ ತಲೆಗೆ ಕಟ್ಟುವುದು. ನನ್ನ ತಲೆಗೆ ಕಟ್ಬಿಟ್ರಪ್ಪ ಅಂತಂದರೆ ಆ ಜವಾಬ್ದಾರಿ ನನ್ನ ತಲೆಗೆ ಬಂತು ಅಂತ ಅರ್ಥ ಆಗತ್ತೆ. ತಲೆಗೆ ತರು ಅಂತಂದರೆ ಒಂದು ತೊಂದರೆಗೆ ಸಿಕ್ಕಿಸುವುದಕ್ಕೆ ತಲೆಗೆ ತರುವುದು ಅಂತ ಹೇಳ್ತಾರೆ. ಅವನು ನನ್ನ ತಲೆಗೆ ತಂದುಬಿಟ್ಟ ಅಂತ ಹೇಳಿದ್ರೆ ಅವನು ನನ್ನ ತಲೆಗೆ ನನ್ನನ್ನು ತೊಂದರೆಗೆ ಸಿಕ್ಕಿಸ್ಬಿಟ್ಟ ಅಂತ ಅರ್ಥ. ಮುಂದಿನ ನುಡಿಗಟ್ಟು ತಲೆಗೆ ಹಚ್ಚಿಕೊಳ್ಳುವುದು ಅಂದರೆ ತುಂಬ ಚಿಂತಿಸುವುದಕ್ಕೆ ತಲೆಗೆ ಹಚ್ಚಿಕೊಳ್ಳುವುದು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೋತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್.